ನಿಮಗೆ ಡೇಟಿಂಗ್ ಗೊತ್ತಲ್ಲ? ಹಾಂ, ಹುಡುಗ ಹುಡುಗಿ ಮಾಡೋ ಡೇಟಿಂಗ್ ಅಲ್ಲ, ನಾನು ಹೇಳ್ತಿರೋದು carbon dating ಬಗ್ಗೆ. ಎಲ್ಲೋ ಕೇಳ್ದಂಗಿದೆ ಅನ್ನಿಸ್ತಿದೆ ಅಲ್ಲ? ಹೌದು, ಪುರಾತತ್ವ ಇಲಾಖೆಯವರು ಅಂದರೆ ಆರ್ಕಿಯಾಲಜಿಸ್ಟ್ ಅವರು ಯಾವುದಾದ್ರೂ ಹಳೆಯ ಶಾಸನ ಸಿಕ್ಕಿದಾಗ ಹೇಳ್ತಾರೆ ನೋಡಿ, ನಾವು ಕಾರ್ಬನ್ ಡೇಟಿಂಗಿಂದ ಇದನ್ನು ಇಷ್ಟು ವರ್ಷ ಹಳೆಯದು, ಆ ಶತಮಾನಕ್ಕೆ ಸೇರಿದ್ದು ಅಂತ ನಾವು ಕಂಡು ಹಿಡ್ದಿದ್ದೀವಿ ಅಂತ. ಹಾಂ, ಅದೇ carbon dating. ಆದರೆ ಈ carbon dating ಅಂದರೆ ಏನು, ಹೇಗೆ ಮಾಡ್ತಾರೆ, ಯಾವ ಥರ ಯೋಚನೆ ಮಾಡಿದ್ದೀರಾ? ಬನ್ನಿ ಸ್ನೇಹಿತರೆ ನೋಡೋಣ. Inside Us, ನಮ್ಮೊಳಗಿನ ನಾವುಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. Carbon dating ಅಥವಾ ರೇಡಿಯೋ carbon dating ಅನ್ನೋದು ಯಾವುದೇ ಒಂದು ಆರ್ಗ್ಯಾನಿಕ್ ವಸ್ತುವಿನ ವಯಸ್ಸನ್ನು ಕಂಡುಹಿಡಿಯುವ ವಿಧಾನ. ಯಾವುದೇ ಆರ್ಗ್ಯಾನಿಕ್ ವಸ್ತುಗಳಲ್ಲೂ ಕೂಡ ಕಾರ್ಬನ್ ಇರುತ್ತದೆ. ಕಾರ್ಬನ್ ಫೋರ್ಟೀನ್ ಅನ್ನೋದೊಂದು ರೇಡಿಯೋ ಆಕ್ಟಿವ್ ಐಸೋಟೋಪ್ ಆಗಿದ್ದು ಅದು ಪ್ರತಿಯೊಂದು ಜೀವರಾಶಿಯಲ್ಲೂ ಕೂಡ ಇರುತ್ತೆ. ಅಗೋಚರ ಕಿರಣ ಅಥವಾ ವಿಶ್ವಕಿರಣ ಅಂದರೆ ಕಾಸ್ಮಿಕ್ ರೇಸ್ ಜೊತೆಗೆ ಸಾರಜನಕ ಅಂದರೆ ನೈಟ್ರೋಜನ್ ಕೂಡಿ ಈ ರೇಡಿಯೋ ಆಕ್ಟಿವ್ ಕಾರ್ಬನ್ನಿನ ಐಸೋಟೋಪ್ ಅಂದರೆ ಸಮಸ್ಥಾನಿ ನಿರಂತರವಾಗಿ ವಾತಾವರಣದಲ್ಲಿ ಸೃಷ್ಟಿಯಾಗುತ್ತಾ ಇರುತ್ತದೆ. ಒಂದು ಸಲ ಸೃಷ್ಟಿಯಾದ ಕಾರ್ಬನ್ ಫೋರ್ಟೀನ್ ಐಸೋಟೋಪ್ ವಾತಾವರಣದಿಂದ ಎಲ್ಲ ಜೀವರಾಶಿಗಳಿಗೂ ಕೂಡ ಫೋಟೋಸಿಂಥಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣೆ ಮೂಲಕ ಸೇರುತ್ತಿರುತ್ತದೆ. ನಮ್ಮ ಜೀವಿತಾವಧಿ ಇರುವವರೆಗೂ ಕಾರ್ಬನ್ ಫೋರ್ಟೀನ್ ನಮ್ಮಲ್ಲಿ ಇದ್ದೇ ಇರುತ್ತದೆ. ಯಾವಾಗ ಒಂದು ಜೀವ ಸಾಯುತ್ತದೆಯೋ ಆ ಕ್ಷಣದಿಂದ ಕಾರ್ಬನ್ ಫೋರ್ಟೀನ್ ವಾತಾವರಣದಿಂದ ಆ ಜೀವಿಗೆ ಸೇರುವುದಿಲ್ಲ. ಹಾಗೆಯೇ ಸತ್ತ ಜೀವಿಯಲ್ಲಿ ಕಾರ್ಬನ್ ಹದಿನಾಲ್ಕು ಸಮಯ ಕಳೆದಂತೆಲ್ಲ ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಕಾರ್ಬನ್ ಹದಿನಾಲ್ಕುವಿನ ಅರ್ಧ ಆಯಸ್ಸು ಅಂದರೆ ಹಾಫ್ ಲೈಫ್ ಐದು ಸಾವಿರದ ಏಳ್ನೂರ ಮೂವತ್ತು ವರ್ಷಗಳು. ಅಂದರೆ ಒಂದು ಸತ್ತ ಜೀವಿಯಲ್ಲಿ ಅರ್ಧದಷ್ಟು ಕಾರ್ಬನ್ ಹದಿನಾಲ್ಕು ಕಡಿಮೆಯಾಗಲು ಐದು ಸಾವಿರದ ಏಳ್ನೂರ ಮೂವತ್ತು ವರ್ಷಗಳು ಬೇಕಾಗುತ್ತದೆ. ಹಾಗೆಯೇ ಹನ್ನೊಂದು ಸಾವಿರದ ನಾನ್ನೂರ ಅರವತ್ತು ವರ್ಷಗಳು ಮುಕ್ಕಾಲು ಭಾಗ ಕಡಿಮೆಯಾಗಲು ಬೇಕು. ಈ ರೀತಿ ಉತ್ಖನನದಲ್ಲಿ ದೊರೆತ ಯಾವುದೇ ವಸ್ತುವಿನ ಕಾರ್ಬನ್ ಹದಿನಾಲ್ಕು ಎಷ್ಟು ಉಳಿದಿದೆ ಎಂದು ನೋಡಿ ಅದರ ಅಂದಾಜಿನ ಮೇಲೆ ಆ ವಸ್ತುವು ಇಷ್ಟು ಹಳೆಯದು ಎಂದು ತೀರ್ಮಾನಿಸುತ್ತಾರೆ.
ಸಿಂಪಲ್ ಆಗಿ ಹೇಳಬೇಕಂದ್ರೆ, ತುಂಬ ವರ್ಷದ ಅಥವಾ ತುಂಬ ಶತಮಾನದ ಹಿಂದೆ ಸತ್ತಿರುವ ಪ್ರಾಣಿಯಲ್ಲಿ ಕಾರ್ಬನ್ ಹದಿನಾಲ್ಕು ಕಡಿಮೆ ಇರುತ್ತದೆ. ಅದೇ ಇತ್ತೀಚೆಗೆ ಸತ್ತಿರುವ ಪ್ರಾಣಿಗಳಲ್ಲಿ ಕಾರ್ಬನ್ ಹದಿನಾಲ್ಕು ಜಾಸ್ತಿ ಇರುತ್ತದೆ. ಇದರಿಂದ ನಾವು ನಮಗೆ ದೊರೆತಿರುವ ಫಾಸಿಲ್ಸ್ ಮೂಲಕ ಎಷ್ಟು ವರ್ಷದ ಹಿಂದೆ ಈ ಪ್ರಾಣಿ ಬದುಕಿದ್ದಿರಬಹುದು ಎಂದು ಕಂಡುಹಿಡಿಯಬಹುದು. ನೋಡಿದಿರಲ್ಲ ಸ್ನೇಹಿತರೆ, ನಮ್ಮ ದೇಹವು ಜೀವ ಇದ್ದಾಗ ಎಷ್ಟು ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತದೆಯೋ, ಸತ್ತ ಮೇಲೂ ಕೂಡ ಎಷ್ಟೋ ವರ್ಷಗಳ ನಂತರವೂ ಸಹ ನಾವು ಯಾವ ಶತಮಾನದಲ್ಲಿ ಇದ್ದೆವು ಎಂದು ಕಂಡುಹಿಡಿಯಲು ಸಹ ಸಹಾಯ ಮಾಡುತ್ತದೆ. ಇಂತಹದೇ ಅದ್ಭುತ ವಿಷಯಗಳನ್ನು ತಿಳಿದುಕೊಳ್ಳಲು ಸಬ್ಸ್ಕ್ರೈಬ್ ಮಾಡಿ ನಮ್ಮೊಳಗಿನ ನಾವು, Inside Us. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.